Hi, welcome back to Kannadathi vlog. ಇವತ್ತು ಟಿಫನ್ಗೆ ಅಂತ ಅಂದ್ಬಿಟ್ಟು ಚಪಾತಿ ಮಾಡಿಬಿಟ್ಟು ಟೊಮೊಟೊ ಗೊಜ್ಜು ಮಾಡಿದ್ದೆ. ನಮ್ಮ ಹಸ್ಬೆಂಡು ಫಿಶ್ ಮತ್ತು ನಲ್ಲಿನ ಇಟ್ಕೊಂಡು ಬಂದಿದ್ದರು ಹೊಳೆ ಹತ್ರ ಹೋಗಿ. ಸೊ ನಾನು ನಮ್ಮಮ್ಮನ ಜೊತೆ ಇವತ್ತು ಹಸು ಮೇಯ್ಸೋಕ್ಕೆ ಅಂತ ಹೋಗಿದ್ದೆ. ಪಾಪು ಮಲಗಿದ್ಲು, ಹಂಗಾಗಿ ಹೋಗೋಣ ಹೊಲದ ಹತ್ರ ಹೋಗ್ಬಿಟ್ಟು ಬರೋಣ ಅಂತ ನಮ್ಮಮ್ಮನ ಜೊತೆ ಹೋಗಿದ್ದೆ. ನಾನು ಮದುವೆಯಾಗಿ 1.5 ವರ್ಷ ಆಗಿತ್ತು. ಇವತ್ತಿನವರೆಗೂ ನಮ್ಮ ಜಮೀನು ಹತ್ರ ನಾನು ಹೋಗಿರಲಿಲ್ಲ ಗೈಸ್. ಸೊ ಇವತ್ತು ಹೇಗಿರುತ್ತೆ, ಪಾಪು ಬೇರೆ ಮಲ್ಕೊಂಡಿದ್ಲು ಅಂತ ಅಂದ್ಬಿಟ್ಟು ಹೋಗ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ಜಮೀನು ಹತ್ರ ಹೋಗೋಣ, ನೋಡಿರಲಿಲ್ಲಲ್ಲ ಅಂತ ಅಂದ್ಬಿಟ್ಟು ಅಲ್ಲೆಲ್ಲ ಹೇಗಿರುತ್ತೆ ಅಂತ ನೋಡ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ಹೋಗ್ತಾಯಿದ್ದೀನಿ ಗೈಸ್. ನಮ್ಮಮ್ಮ ಅಂದರೆ ನಮ್ಮ ಅತ್ತೆ ಜೊತೆ ನಾನು ನಮ್ಮ ಅತ್ತೆ ಹೋಗ್ತಾಯಿದ್ದೀವಿ. ಸೊ ತುಂಬ ಚೆನ್ನಾಗಿತ್ತು. ಇದು ನಮ್ಮೂರಿನ ಕವಲೆ. ನೀರೆಲ್ಲ ಇಲ್ಲ, ಇವಾಗ ಸ್ವಲ್ಪ ನೀರು ನಿಲ್ಲಿಸಿದ್ದಾರೆ, ಹಾಗಾಗಿ ನೀರಿಲ್ಲ. ನಮ್ಮ ಅತ್ತೆ ಮುಂದೆ ಹೋಗ್ತಿದ್ದಾರೆ. ನಾನು ಈ ಹಸುಗೆ ಮಿಣಿಕೆ ಅಂತ ಕರಿತೀನಿ, ಹಾಗಾಗಿ ನಾನು ಅವಳನ್ನು ಇಟ್ಕೊಂಡು ಹೋಗ್ತಾಯಿದ್ದೀನಿ. ನಮ್ಮ ಅತ್ತೆ ಮುಂದೆ ಹೋಗ್ತಾಯಿದ್ರು. ಹಸು ಇಟ್ಕೊ ಹೋಗೋದನ್ನು ಕಷ್ಟನೇ ಗೈಸು, ಅಲ್ಲಿ ಇಲ್ಲಿ ಹೋಗ್ತಾ ಇರುತ್ತೆ. ಪಾಪ ನಮ್ಮಮ್ಮ ಯಾವಾಗಲೂ ಒಬ್ಬರೇ ಹೊತ್ಕೊಂಡು ಹೋಗ್ತಾರೆ. ಹಳ್ಳಿ ಜೀವನ ಅಂತೀವಿ, ಹಳ್ಳಿ ಜೀವನನೂ ತುಂಬ ಕಷ್ಟ ಇರುತ್ತೆ. ನಾನು ಅವಳ ಜೊತೆ ಮಾತಾಡಿಕೊಂಡು, ಹಸು ಜೊತೆ ಮಾತಾಡಿಕೊಂಡು ಸುಮ್ಮನೆ ಹೋಗ್ತಾಯಿದ್ದೆ. ನಮ್ಮ ಹೊಲ ತುಂಬ ದೂರ ಇದೆ. ಒಂದು ನಮ್ಮ ಮನೆಯಿಂದ ಒಂದು ಕಿಲೋಮೀಟರ್ ನಡೆದಷ್ಟು ದೂರ ಅನಿಸುತ್ತೆ ನನಗೆ. ಬೇರೆಯವ್ರಿಗೆ ಹೇಗೆ ಅನಿಸುತ್ತೆ ಗೊತ್ತಿಲ್ಲ, ಬಟ್ ನನಗೆ 1 ಕಿಲೋಮೀಟ್ರ್ ಅನ್ನಿಸ್ತು. ಸೊ ತುಂಬ ಸುಸ್ತಾಯಿತು. ನಮ್ಮ ಗದ್ದೆ ಹತ್ರ ಬಂದ್ವಿ. ಸೊ ನಮ್ಮ ಗದ್ದೆಗೆ ನೀರು ಹರಿಸಿದ್ರು, ಅಂದರೆ ನಮ್ಮ ದೊಡ್ಡ ಮಾವ ಅವ್ರ ಗದ್ದೆಗೆ ನೀರು ಬಿಟ್ಟಿದ್ದರು. ಹಾಗಾಗಿ ನಡೆಯೋಕ್ಕೆಲ್ಲ ಫುಲ್ಲು ನೀರು ನೀರಾಗಿಬಿಟ್ಟಿತ್ತು. ಹಸುಗಳೆಲ್ಲ ಮುಂದೆ ಹೋದ್ವಿ, ನಾನು ಹಿಂದೆನೇ ಉಳ್ಕೊಂಡೆ. ಹಸು ಬಿಟ್ಬಿಟ್ಟು ಫುಲ್ಲು ಕಾಲೆಲ್ಲ ಒಣ್ಕೊತ ಇತ್ತು ಅಂತ ಅಂದ್ಬಿಟ್ಟು ನಾನು ನಿಧಾನಕ್ಕೆ ನಡ್ಕೊಂಡು ಹೋಗ್ತಾಯಿದ್ದೆ. ತುಂಬ ಚೆನ್ನಾಗಿತ್ತು. ನಾನು ಇದೇ ಫಸ್ಟ್ ಟೈಮ್ ಹೋಗಿದ್ದು, ಅದರಿಂದ ನನಗೆ ತುಂಬ ಅಂದರೆ ತುಂಬ ಖುಷಿಯಾಯಿತು. ಒಂಥರ ಹಳ್ಳಿ ಜೀವನ ಬೆಟರ್ ಲೈಫ್ ಅನ್ನಿಸ್ತು ಗೈಸ್. ಅಷ್ಟು ಖುಷಿಯಾಯಿತು ಹೋಗಿದ್ದು ನನಗೆ. ಆಮೇಲೆ ನಮ್ಮ ಜಮೀನು ಹತ್ರ ಬಂದೆ. ಇದೆಲ್ಲ ನಮ್ಮ ಜಮೀನು. ಸೊ ಇದೆಲ್ಲ ನಮ್ಮದಲ್ಲ, ಬಟ್ ಇಲ್ಲಿ ನಮ್ಮ ದೊಡ್ಡ ಮಾವಂದು, ನಮ್ಮಪ್ಪ ನಮ್ಮ ಮಾವನಿಗೆ ಇಬ್ಬರು ಅಣ್ಣಂದಿರು ಮತ್ತು ಇಬ್ಬರು ತಮ್ಮಂದಿರಿದ್ದಾರೆ. ನಮ್ಮಪ್ಪ ಮಿಡಲಲ್ಲಿರೋದು. ಸೊ ಅವ್ರ ಜಮೀನಿದೆ, ನಮ್ಮ ಜಮೀನು ಈ ಕಡೆ ಸೈಡ್ ಇದೆ. ಮತ್ತು ಈ ಕಡೆ ನಮ್ಮದು ಕೆರೆ ಇದೆ. ಇಲ್ಲಿ ಮೊದಲು ನಮ್ಮದೊಂದು ಬಾಳೆ ಗಿಡ ಎಲ್ಲ ಇತ್ತು ಗೈಸ್. ಇಲ್ಲಿ ಕೆರೆ ಇರೋದ್ರಿಂದ ನಮ್ಮದು.
ಗಾಯ್ಸ್, ಇಲ್ಲಿ ಮಳೆ ನೀರು ಬಂದು ಒಂದ್ಸಲ ನಮ್ಮದು ಬಾಳೆ ಗಿಡ ಎಲ್ಲ ಹೋಗ್ಬಿಟ್ಟಿತ್ತು ಗಾಯ್ಸ್. ಹೊಳೆ ನೀರು ಬಿಟ್ಟು ನಮ್ಮದು ಗಿಡ ಎಲ್ಲ ಹೋಗ್ಬಿಟ್ಟಿದ್ದು ಬಾಳೆ ಗಿಡ. ಈಗ ಒಂದೆರಡು ಇದ್ದಾವೆ ಚಿಕ್ಕ ಚಿಕ್ಕದು. ಮೊದಲೇ ಮಳೆ ಬಂದು ಎಲ್ಲ ಕೊಚ್ಕೊಂಡು ಹೋಗ್ಬಿಟ್ಟಿತ್ತು ಗೈಸ್. ಇಲ್ಲಿ ಅರ್ಧ ನೀರಷ್ಟು ಬಂದಿತ್ತಂತೆ ನಮ್ಮ ಗದ್ದೆಗೆ.
ಮತ್ತು ನಮ್ಮಮ್ಮ ಅಲ್ಲಿ ಕಾಯಿ ಇತ್ತು ಅಂತಂದ್ಬಿಟ್ಟು ಕಾಯಿ ಕೊಚ್ಚೋಕ್ಕೆ ಅಂತ ಕಾಯಿ ಹಿಡ್ದ್ಬಿಟ್ಟು ಅಂತೂ ಇಂತೂ ಸಾಹಸ ಮಾಡಿ ಅದೊಂದು ಕಾಯಿ ಹಿಡೀತು ಗೈಸ್. ಕಾಯಿ ಹಿಡಿಯೋದಕ್ಕೆ ಹೋಗಿ ಕುಡ್ಲು ಇದಿರುತ್ತಲ್ಲ, ಅದೇ ಬಂದುಬಿಡ್ತು ಗೈಸ್. ಕುಡ್ಲು ತುದಿನೇ ಮುರಿದೋಗ್ಬಿಡ್ತು. ನಮ್ಮಮ್ಮ ಇದೆ ಎಡ್ಕೊಡ್ತೀನಿ ಅಂತ ಹೋಗ್ಬಿಟ್ಟು ಫೈನಲಿ ಎಡೀತು ಕಾಯಿನ. ಬಟ್ ಅದೊಂದು ಇದಾಗಿಬಿಡ್ತು ಅಷ್ಟೇ. ಮತ್ತು ಇದು ಕುಡಿಯೋದಕ್ಕೆ ಏನೂ ಇರಲಿಲ್ಲ. ಹಾಗಾಗಿ ಬಾಳೆದೆಲೆನ ರೌಂಡ್ ಮಾಡಿಕೊಂಡು ಅದರಲ್ಲೇ ಒಂದೊಂದು ಸಿಪ್ಪು ಕುಡಿದ್ವಿ. ಮತ್ತು ಅದನ್ನು ಕೆಚ್ಚೋಕ್ಕೆ ಅಂತ ಅಂದ್ಬಿಟ್ಟು ನಮ್ಮಮ್ಮ ಕೆಚ್ಚೋಕ್ಕೆ ಟ್ರೈ ಮಾಡ್ತೈತೆ. ಅದು ತುಂಬ ಗಟ್ಟಿ ಇತ್ತು, ಕಗ್ಗಾಯಾಗಿತ್ತು ಕಾಯಿ. ಎಷ್ಟು ಇದು ಮಾಡಿದ್ರೂ ಬರ್ತಾನೆ ಇರಲಿಲ್ಲ. ಹೊಡ್ದು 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 ಸಾಕಾಯಿತು ನಮ್ಮಮ್ಮಂಗೆ. ಆಮೇಲೆ ಅದು ಹಂಗೋ ಹಿಂಗೋ ಮಾಡಿ ಒಡ್ದು ಅದನ್ನು ತೆನೆ ತೆಕ್ಕೊಡ್ತೈತೆ, ತಿನ್ನು ತಿನ್ನು ಅಂತ ಅಂದ್ಬಿಟ್ಟು. ಸೊ ಚೆನ್ನಾಗಿತ್ತು ಎಳನೀರೆಲ್ಲ ಕುಡ್ದಿದ್ದು. ಹೊಲ್ದತ್ರ ಹೋಗಿ ತುಂಬ ಎಂಜಾಯ್ ಮಾಡಿದೆ ಗೈಸ್, ತುಂಬಾ ಖುಷಿ ಆಯಿತು. ಹೊಲ್ದತ್ರ ಬಂದಿದ್ದೆಲ್ಲ ನೋಡಿ ಖುಷಿ ಆಯಿತು. ಮತ್ತು ನಮ್ಮ ಹಸ್ಬೆಂಡ್ ಅಷ್ಟೊತ್ತಿಗೆ ಫೋನ್ ಮಾಡಿದ್ರು, ಗೈಸ್, ಪಾಪು ಎದ್ದವಳೆ ಬಾ, ಅಳ್ತಾವಳೆ ಜಾಸ್ತಿ ಅಂತ ಅಂದ್ಬಿಟ್ಟು. ಹಾಗಾಗಿ ಮನೆಗೆ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾಯಿದ್ದೆ. ನಮ್ಮಮ್ಮ ಮತ್ತು ಮನೆ ಹತ್ರ ಒಂದು ಚಿಕ್ಕದು ಕರು ಇದೆ, ಎಮ್ಮೆ ಕರು, ಅದಕ್ಕೆ ಹುಲ್ಲು ತೊಗೊಂಡು ಹೋಗು ಅಂತ. ಹಾಗಾಗಿ ಹುಲ್ಲು ತೊಗೊಂಡು ಮನೆ ಹತ್ರ ಹೋಗೋಣ ಅಂತ ಅಂದ್ಬಿಟ್ಟು. ಸ್ಕಿಪ್ ಮಾಡದೆ ವಿಡಿಯೋ ನೋಡಿ ಗೈಸ್. ಮನೆ ಹತ್ರ ಬಂದೆ. ಮನೆ ಹತ್ರ ಬಂದು ಹಸ್ಬೆಂಡು ಹೊಟ್ಟೆ ಹಸಿವು ಅಂತಂದರು. ಹಾಗಾಗಿ ಅವರಿಗೆ ಫಿಶ್ ಸಾಂಬಾರು ಮಾಡಿ, ಸೊ ನಮ್ಮಮ್ಮ ಮಾಡೋಗಿದ್ರು, ಅದನ್ನೇ ಬಡಿಸ್ಕೊಂಡು ಇಬ್ಬರು ಕೂಡ ತಿಂದ್ವಿ. ಫೈನಲಿ ತುಂಬ ಸಾಕಾಯಿತು. Thank you for watching. ನಿಮ್ಗೆ ಹೇಗೆ ಅನಿಸುತ್ತೋ ತಿಳಿಸಿ.